ಇದು ಎಲ್ಲ ಊರಿಗೆ ಸುದ್ದಿ ಹತ್ತದ.
ಹೌದು.
ಊರಿಗೆ ಸುದ್ದಿ ಹತ್ತಿದಾಗ ಪಂಚರೆಲ್ಲ ಏನ್ ಮಾಡ್ತಾರೋ ಪಂಚಾಯತಿ ಕಟ್ಟಿ ಕರೆದ್ರ ಈಕಿನ.
ಹೌದು.
ಕರೆದ ಹೆಣ್ಮಗಳಿಗೆ ಹೇಳ್ತಾರ, ಏನ ತಂಗಿ ನಿಂದ ಏನಿದೆ ಯಾವಾರ ಅಂದ್ರ ಅವ್ರು.
ಏನಂತ? ಹೌದು.
ಒಂದಾಗಿ ಈಕಿ ಏನ್ರಿ ನನ್ನ ಯಾವಾರ ಏನು ಅಂತದಂದಳು.
ಹೌದು.
ಏನಿಲ್ಲ ತಂಗಿ, ನಿನ್ನ ಗಂಡ ಸತ್ತ ಹತ್ತು ವರ್ಷ ಆಗೈತಿ ತಂಗಿ, ಮತ್ತೆ ಹೊಟ್ಟಿಲೆ ಆಗ್ಯದ, ಹೆಂಗ ತಂಗಿ ನಿನ್ನ ಯಾವಾರ ಅಂದ್ರತ್ತ.
ಹಾ. ಇದು ಹೆಂಗಂತ ಕೇಳ.
ಆವಾಗ ಹೆಣ್ಮಗಳದಳತ್ತ, ಏ ನನ್ನ ಗಂಡ ಸತ್ತ ಹತ್ತು ವರ್ಷ ಆಗುವತ್ತಕ್ಕ, ಊರಾಗಿನ ಗಂಡ ಮಕ್ಕಳೆಲ್ಲ ಏನು ಸತ್ತಾರನ ಅಂತ ಕೇಳತ್ತಾಕಿ.
ಏನದು? ಹೌದು. ಇಂಥಕ್ಕೆ ಇರ್ಬೇಕಲ್ಲ ಆಕಿ.
ಹ್ಞೂ, ಈ ವಿದ್ಯಾನ ಅಂತ ಕೇಕಿ. ಯಾಕಂದ್ರೆ ಒಂದು ಕ್ಯಾಲಿ ಹಾಡಿ ಕೊಡುನು ನಡೀಲಿ.
ಹೌದು.
ಮತ್ತೆ ಪರಮಾತ್ಮ ಅಂದ್ರ
ಹೌದು.
ಯಾರಿಗೂ ಕಾಣವಲ್ಲ, ಕಾಣಸವಲ್ಲ, ಬೇಡವಲ್ಲ.
ಹಾ.
ಹಾ, ಎಲ್ಲ ಬೇಡ ಹೇಳ್ತೀನಿ ಹೇಳ್ತೀರಿ.
ಹೌದು. ಹೌದು.
ಆದ್ರ ಜಗದಾಗ ನನ್ನ ತಾಯಿ ದೊಡ್ಡ ಕೆದಾಳು ಸತ್ಯವಾನ ಸಾವಿತ್ರಿ ಏನ್ ಮಾಡ್ಯಾಳತ್ತ?
ಹೌದು. ಏನ್ ಮಾಡ್ಯಾಳು?
ತನ್ನ ಗಂಡನ ಪ್ರಾಣ ಹೊಳ್ಳಿ ತಂದಾಳತ್ತ. ಏನ್ ಮಾಡ್ಯಾಳತ್ತ ಮಾಸ್ತರ? ಗಂಗಾ ಇರ್ಬೇಕಾದ್ರ ಒಂದು ಟೈಮ್ನಾಗ ನಮ್ಮ ಮಳಿರಾಜ ಆದಾಗ ನಿನ್ನ ಗಂಗಾ ಇರ್ತಾಳು.
ಇರ್ಬೇಕಾದ್ರ ಹೌದು.
ಜೇರ್ ಕಡ್ತ ನಮ್ಮ ಮಳಿರಾಜ ಆಗ್ಲಿಕ್ಕ ನಿನ್ನ ಗಂಗಾವನ ಕಿರಂಗಿಲ್ಲ, ಬರೇ ಪಡಿಕಲ್ಲ ಕಾಣ್ತತಿ ಅಂತ ಹೇಳಿದ್ವು ನಾವು.
ಹೌದು.
ಅಲ್ಲಿ ಗಂಗಾ ಇರ್ಬೇಕಾದ್ರ ನಮ್ಮ ಮಳಿರಾಜ ಆದಾಗ ನಿನ್ನ ಗಂಗವ್ವ ಆದ್ರ ಆಕಿ ಇರುತ್ತನ ಆಟ.
ಹಾ. ಹೌದು.
ನಮ್ಮ ಮಳಿರಾಜ ಯಾವಾಗ ಅಕ್ಕ ನೋಡ ಅಟ್ರ ಪೂರ್ತಿ ಕಟ್ಟ ಇರ್ತಾಳು.
ಹೌದು.
ಆದ್ರ ನಮ್ಮ ಸಮುದ್ರನಾಥಕ್ಕೆ ಹೋಗ, ಅಲ್ಲಿ ನಮ್ಮ ಸಮುದ್ರನಾಥಂತೆ ಹೋದೆ ಅಂದ್ರ ಅಲ್ಲಿ ಎಂದ್ರ ನೀರು ಆಗ್ಯಾವನು?
ಹಾ. ಇಲ್ಲ,
ಆ ನಮ್ಮ ಸಮುದ್ರನಾಥಕ್ಕೆ ದಡ ಅನ್ನುವಂಥದ್ರ ಏನ್ರ ಐತನ?
ಏನೂ ಇಲ್ಲ.
ಅಳತಿನೂ ಹತ್ತಂಗಿಲ್ಲ, ಈ ಕಡೆ ತೆಳಗ ನೋಡ್ತೀನಂದ್ರ ಇಲ್ಲೂ ಹತ್ತಂಗಿಲ್ಲ, ದಡ ನೋಡ್ತೀನಂದ್ರ ಆ ಕಡೆ ಹತ್ತಂಗಿಲ್ಲ.
ಹಾ. ಹೌದು. ದಡಾನು ಸಿಗಂಗಿಲ್ಲ.
ಯಾಕಂದ್ರ ಅಂಥವದಾನು, ಅಂಥವನ ಒಳಗೆ ನೀ ಇವಂದು ಹೇಳ ಇಕ್ಕಿದ ಹೇಳಬೇಡ ಅಂತ ನಾ ಹೇಳೇನಿ.
ಹೌದು.
ಹೌದಲ್ವ?
ಹಾ.
ಇನ್ನೊಂದು ಮಾತು ಏನು ಕೇಳ್ತಾರ್ರಿ ಮಾಸ್ತರ?
ಏನ್ ಕೇಳ್ಯಾರು?
ಏನಂತ ಕೇಳ್ತಾರು?
ಹಾ.
ಸತ್ಯವಾನ ಸಾವಿತ್ರಿ ತನ್ನ ಗಂಡನ ಪ್ರಾಣ ಮರಳಿ ತಂದಾಳು, ನಿಮ್ಮ ಗಂಡ ಮಕ್ಕಳ ಒಳಗೆ ಯಾರು ಯಾರ್ಯಾರನ್ನ ತಂದಾರು ಅಂತ ಕೇಳ್ತಾಳೆ.
ಹೌದು. ಹೌದು. ಹೌದು.
ಏ ಭಾಳ ದೂರ ಏನು ಹೋಗಬೇಡ ವಿದ್ಯಾ.
ಹಾ.
ಸತ್ಯ ಸಾವಿತ್ರಿ ಏನು ಮಾಡ್ಯಾಳು?
ಏನ್ ಮಾಡ್ಯಾಳು?
ಗಂಡನ ಪ್ರಾಣ ತಂದಾಳತ್ತ, ಆದ್ರ ನಿಮ್ಮವ್ರ ಒಳಗೆ ಯಾರನ್ನ ತಂದಾರು ಅಂತ ಕೇಳ್ತಾಳಕ್ಕೆ.
ಹಾ. ಹೌದು.
ಆದ್ರ ನಮ್ಮವ್ರ ಒಳಗೆ ತರಬೇಕಾದ್ರೆ ಇದೇಗಾದ್ರೂ ಹೇಳಿ ಈಗಾದ್ರೂ ಹೇಳ್ತಾರೆ ಕೇಳು.
ಹಾ.
ಆ ಕ್ರ ಏನು ಮಾಡ್ಯಾನಂದ್ರ ಪರಶುರಾಮ ಜಮದಗ್ನಿ ಕಡಿ ಅಂದಾಗ ತಾಯಿನ ಕಡ್ದಾನು.
ಏನ್ ಮಾಡ್ಯಾರು? ಹೌದು.
ಆದ್ರ ಹೊಳ್ಳಿ ಮತ್ತೆ ಎಲ್ಲಮ್ಮನ ತಂದಾನ್ಲೋ ಅವ.
ವಾಳಿ ಬೇಡ್ಯಾನು.
ಎಲ್ಲಮ್ಮನ ಹೊಳಿ ತಂದ ನಾವು ಮಾತ.
ನೀನೇ ಹುಡುಗಾಗೈತಿ.
ಯಾಕಂದ್ರ ಜಮದಗ್ನಿ ಹೊಡಿ ಅಂದಾಗ ಹೊಡೆದಾನು, ಮತ್ತ ತಾಯಿನ ಹೊಳ್ಳಿ ಅವ ಪಡೆದಾನ.
ಹಾ ಹೌದು ಹೌದು.
ತಾಯಿ ಬೇಕಂದಾಗ ಮತ್ತೆ ಹೊಳ್ಳಿ ಅವ ಜೀವಂತ ಮಾಡ್ಯಾನು.
ಹಾ, ಪರಶುರಾಮ್ ಬೇಡಿದಾಗ ಎಲ್ಲಮ್ಮ.
ಯಾಕಂದ್ರ ಸತ್ತಕ್ಕಿನ ಹೊಳ್ಳಿ ತಂದಾನಲ್ಲ ಪರಶುರಾಮ.
ಹೌದು.
ಮತ್ತೆ ಯಾರು ತಂದಿಲ್ಲತ್ತ ನೀ ಹೆಂಗ ಹೇಳ್ತೇವ ವಿದ್ಯಾ?
ಆಕಿ ಬಾಯಲ್ಲಿ ಹೇಳ್ತಾಳ ಹಂಗ.
ಏ ನಮ್ಮ ಗಂಡ ಮಕ್ಕಳೊಳಗ ಏನ್ ಆಕಿ ತ್ರಾಸ ಭಾಳ ಆಗತ್ತೈತಿ.
ಹೌದು.
ಯಾಕ ಏ ಅಂದ್ರೆ ಯಾಕ ಏ ಇನ್ನ ಇಪ್ಪತ್ತು ಸಲ ನಾವುನ ಏ ಅನ್ಬೇಕಾದ್ರೆ ಒಂದು ತಗದಾಗೈತಿ, ಏ ಅನ್ಬೇಕಾದ್ರೆ ಏನು ತಗದಾಗೈತಿ.
ಯಾಕ? ಏನಾಗೈತಮ್ಮ? ಏನಾಗೈತಿ?
ಈಗ ಸದ್ದ ಏನು ಮಾಡ್ಯಾರ?
ಏನ್ ಮಾಡ್ಯಾರಪ್ಪ?
ತೋಳ್ನೂರ ಗ್ರಾಮದವ್ರು ತರಬೇಕಾದ್ರೆ ಒಂದು ಹೆಣ್ಣ ಗಂಡ ತಂದಾರು.
ಹೌದು,
ಶಂಭ ಶಕ್ತಿ ಒಕ್ವದ ನಡ್ಬೇಕಾದ್ರೆ ಹೆಂಗಾಗೈತಿ?
ಹಂಗಾಗೈತಿ.
ಗಂಡ ಹೆಂಡತಿನ ತಂದು ಇಲ್ಲಿ ಟೇಜಿನ ಮೇಲೆ ನಿಲ್ಲಿಸ್ಯಾರ ವಿದ್ಯಾ.
ಗಂಡ ಹೆಂಡತಿ ಜಗಳ ಐತಿದ
ಅವರೇ ನಮ್ಮ ನಿನ್ನ ಸುಮ್ಮನೆ ನೋಡಾಕತ್ತೇಳಿ ತಂದ ಕರಿಸ್ಯಾರ.
ಇಲ್ಲ.
ಏ ತಾಯಿ ಅಂದ್ರ ನಿಮ್ಮ ಅವ್ವ ಅಂದ್ರೆ ಹೆಣ್ಣ, ನನ್ನ ಪರಮಾತ್ಮ ಅಂದ್ರೆ ಗಂಡ, ಇಬ್ರು ಗಂಡ ಹೆಂಡತಿದಾರು.
ಹಾ
ಆ ಗಂಡ ಹೆಂಡತಿ ನಡಬರ್ಕ ಹೆಂಗ ಹೆಂಗೈತೆ ಅನ್ನುವಂಥದ್ದು ಹೇಳಾಕಿಲಿ ಕರಿಸ್ಯಾರ ಅಂದ್ರ ನೀನ ತಿಳ್ಕೊ.
ಹಾ ಹೌದು,
ಯಾಕಂದ್ರೆ ಹೆಂಡತಿಗೆ ಏನು ಅನ್ನೋದು ಬಿಟ್ಟು ಅಕ್ಕ ತಂಗಿ ಅನ್ನಕ್ ಬರ್ತೈತೇನ?
ಅನ್ನಕ್ ಬರಂಗಿಲ್ಲ.
ಏನು ಸಾಲಿಯರ ಎಲ್ಲಿ ಕಲ್ತಾರೆ ಮೂರು ಮಂದಿ?
ಎಲ್ಲಿ ಕಳ್ತಾರ ಆಮಲ?
ಅವನು ಒಂದು ವಚನ ಹೇಳ್ತಾನೆ ಏನಂತ, ಗುರು ಜಂಗಮ ಅಂದ್ರ ಏನೇನು ಹೇಳ್ಯಾನು
ಏನಪ್ಪ? ಹಾ ಹಾ ಗುರು ಜಂಗಮ್ ಅಂದ್ರೆ ಏನ್ ಆಕಾರದ ಕೇಳ ನಾನು.
ಗುರು ಜಂಗಮರ ಅವ್ರಿಗಂದು ಸಾವಿಲ್ಲ ಮರಣಿಲ್ಲ ಗುರು ನಂಗೆ ಮಂಗಿಲ್ಲ ನಾ ತಾತ ಅಂದವ.
ಹಾ ಹೌದು
ಜಂಗಮರ ಜಂಗಮರ ತ್ಯಾಗಿಗೆ ಸಾಧುರಿಗೆ ಅಂದು ಜಂಗಮರಿಗೆ ಸಾಧುರಿಗೆ ಎಂದೆಂದು ಜನನ ಮರಣ ಸಾವ ಕೇಡ ಎಂದೂ ಇಲ್ಲ ಗುರು ಮಲ್ಲಿನಾಥ ಅವ ಅಂದು ಹೋಗ್ಯಾನೀಗ.
ಹೌದು. ಹಾ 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 ಅಂಗವೇ ಸತಿ ಲಿಂಗವೇ ಪತಿ ಅಂತ ಯಾರು ಹೇಳ್ಯಾರ ಮತ್ತ?
ಯಾರು ಹೇಳ್ಯಾರು? ನಿನ್ನ ಅಕ್ಕ ಮಾದೇವಿನ ಹೇಳ್ಯಾಳ.
ಹೌದು.
ಏ ಒಂದ ಮಾತ ವಿದ್ಯಾ, ನೀನ್ ಏನು ಕೇಳಿನಿ?
ಹಾ
ನಿನ್ನ ಅಕ್ಕ ಮಾದೇವಿ ಅಂತಕ್ಕೆ ಹೆಚ್ಚಿನಕ್ಕಿದ್ರ ದೊಡ್ಡಕ್ಕಿದ್ರ, ಆದ್ರ ನಿಮ್ಮ ಅವ್ವಾಗೋಣಕ್ಕೆ ಯಾಕೆ ನೆನೆಸಿಲ್ಲ?
ಹೌದು. ಕಡೆಗೆ ಹೋಗಿ ಯಾರು ನೆನೆಸ್ಯಾಳ?
ನಮ್ಮ ಮಲ್ಲಿಕಾರ್ಜುನನ ಆಕೆ ಯಾಕೆ ನೆನೆಸ್ಯಾಳು?
ಜನನಿಲ್ಲ ಮರಣಿಲ್ಲ ಅಂತ ಹೇಳಿ.
ನಿಮ್ಮ ಅವ್ವಾಗೋಣಾಕೆ ಯಾಕೆ ನೆನೆಸಿಲ್ಲ ಅಂತ ಇಟ್ಟು ಪ್ರಶ್ನೆ ಮಾಡಿ ಹೋಗಿನ್ಯ.
ಹೌದು.
ಅದನ್ನೇನ್ರ ಹೇಳ್ಯಾಳನ?
ಇಲ್ಲ.
ಆದ್ರ ಆ ಗಣಪತಿದು ಒಂದು ಕೇಳ್ತಾಳ ನೋಡು, ದೊಡ್ಡ ವಿಷಯ ಕೇಳ್ತಾಳ.
ಹಾ
ಗಣಪತಿದ ಏನು ಕೇಳ್ತಾಳು?
ಹಾ
ನಾ ಅದನ್ನ ಬೇಕಂತೇಳಿ ಬಿಟ್ಟು ಹೋಗಿನಿ, ಅದನ್ನು ಮಾತು ಪುಟ ಮಾಡ್ಯಾಳ.
ಮಾತಿ ಕೆಣಕಿ ಬಿಟ್ಟಾಳ.
ಏ ಗಣಪತಿ ನಿಮ್ಮ ಅವ್ವ ಮಗ, ನಿಮ್ಮ ಅವ್ವನ ಮಗ ಅದಾಳ ಅಂತೇಳಿ ನಾ ಏನು ಬಿಟ್ಟು ಹೋಗಿಲ್ಲ.
ಇಲ್ಲ.
ಆ ಗಣಪತಿ ನಮ್ಮ ಅಪ್ಪನ ಮಗ ಅದಾನ.
ಹೌದು.
ಹೆಂಗ ಮಗ?
ಹಂಗ
ಆಕೆಗೆ ಒಂದ ಭ್ರಾಂತಿ ಬಡದೈತಿ.
ಹಂಗಪ್ಪ.
ಪಾರ್ವತಿ ಮಗ ಗಣಪತಿ ಅದಾನ ಅನ್ನುವಂಥದ್ದು ಆಕೆಗೆ ಒಂದು ಭ್ರಾಂತಿ ಬಡದೈತಿ.
ಹೌದು.
ಆದ್ರ ನಿನಗ ಅಂತ ಭ್ರಾಂತಿ ಬಂದೈತಿ ಅಂದ್ರ ನಿನ್ನ ಪಾರ್ವತಿ ತಯಾರು ಮಾಡ್ಬೇಕಾದ್ರ ಗಣಪತಿನ ನಾನು ತಯಾರು ಮಾಡೀನಿ ಅಂತೇಳಿ ನಿನ್ನಲ್ಲಿ ಅಹಂಕಾರ ಬಂದ್ರ ನಿನ್ನ ಗಣಪತಿನ ತಯಾರು ಮಾಡಿದಕ್ಕೆ ಪಾರ್ವತಿ ಅಲ್ಲ.
ಹಾ ಹೌದು.
ಯಾಕಂದ್ರ ಪಾರ್ವತಿ ಮೈಯಾಗಿನ ಮಣ್ಣು ತೆಗೆದು ಗೊಂಬೆ ಮಾಡ್ಬೇಕಾದ್ರ ಆಕೆನ ಪ್ರಥಮದಾಗ ಗಣಪತಿನ ಮಾಡಿಲ್ಲ, ಮಂಗಲ ಮೂರ್ತಿನ ಮಾಡ್ಯಾಳ ಅವಿದ್ಯಾ.
ಹಾ ಏನ್ ಮಾಡ್ಯಾಳು? ಹೌದು.
ಮಂಗಲ ಮೂರ್ತಿ ಅಂತ ಹೆಸರಿಟ್ಟಾಳ. ಅದಕ್ಕೆ ಗಣಪತಿ ಅಂತ ಹೇಳಿ ಕರೆದಾರಣ.
ನಿಂದು ಸೂರು ಬಾರ್ಸಕ್ಕಿಗೆ ಬರ್ಕೋಣ.
ಆಕೆದ ಭಾಳ ನಡ್ದೈತೆ ಅಂತ ಹೇಳತ್ತಿದೇನ.
ಹೌದು
ಆಕಿ ನರ ಇಲ್ಲಿ ಮುಂದ ರಾಗ ಮಾಡ್ತೈತೆ, ಇಲ್ಲಿ ಮುಂದೆ ರಾಗ ಮಾಡ್ತೈತೆ, ಅಲ್ಲಿ ಹಿಂದೆ ಹೋಗಿ ಬಂದ ನಾನು ನೀರು ಕೊಡೋ ತಮ್ಮ ಅಂತ ಕೇಳ್ತಾಳ.
ಹೌದು.
ಇರ್ಲಿ, ಯಾಕಂದ್ರೆ ನೋಡು, ಎಲ್ಲ ಬಲ್ಲವ್ರಿಲ್ಲ, ಬಲ್ಲವರು ಭಾಳ ಇದ್ರು ಸಹಿತ ಸಾಹಿತ್ಯ ಎಲ್ಲವ್ರಿಲ್ಲ, ಸಾಹಿತ್ಯ ಎಲ್ಲರಲ್ಲಿ ಇದ್ರು ಸಹಿತ ಸುಖವಿಲ್ಲ ಸರ್ವಜ್ಞ ಅಂತ ಹೇಳ್ಯಾರ.
ಹಾ ಹಾ ಸರ್ವಜ್ಞ ಹೇಳ್ಯಾರ.
ಯಾಕಂದ್ರ ಒಬ್ಬರು ಮಾಡಿದಂಗ ಒಬ್ಬರು ಬರಂಗಿಲ್ಲ, ಮಾಡ್ಲಿ ನಾ ಏನು ಬ್ಯಾಡ ಅನ್ನಂಗಿಲ್ಲ, ಅವ್ರವ್ರ ಪುರ್ತಕ ಅವ್ರು ಮಾಡ್ಕೋತ ಹೊಂಟಾರು.
ಹಾ ಬರಂಗಿಲ್ಲ. ಹೌದು. ಮಂಗಳಮೂರ್ತಿ ಅಂತ ಹೆಸರಿಟ್ರು.
ಮಂಗಳ ಮೂರ್ತಿ ಅಂತ ಹೆಸರಿಟ್ಟಾರ.
ಹಾ
ಮಂಗಲ ಮೂರ್ತಿ ಅಂತ ಹೆಸರಿಟ್ಟ ಅದಕ್ಕೆ ಏನು ಮಾಡ್ಯಾಳ ನಿನ್ನ ಪಾರ್ವತಿ?
ಏನ್ ಮಾಡ್ಯಾಳು?
ಅದಕ್ಕೆ ಜೀವಕಾಲ ತುಂಬಾಕ ಅಕ್ಕಿ ಕೈಲಿ ನೀಗಿಲ್ಲ ಪಾರ್ವತಿಗೂ.
ಏನ್ ಮಾಡ್ಯಾಳು?
ಯಾರು ಜೀವಕಾಲ ತುಂಬ್ಯಾರ?
ಯಾರು ತುಂಬಿರಪ್ಪ?
ನನ್ನ ಪರಮಾತ್ಮ ಲೋಕ ಸಂಚಾರ ಮಾಡಕತ್ತ ಹೋದ. ಆವಾಗ ಪಾರ್ವತಿ ಪರಮಾತ್ಮ ಇಲ್ಲದ ಸಮಯದಾಗ ಜಳಕ ಮಾಡ್ಬೇಕಂತ ಒಳಗೆ ಹೋದಳು.
ಹೌದು.
ಒಳಗೆ ಹೋಗಿ ಏನು ಮಾಡ್ತಾಳು, ಮೇ ಎಲ್ಲ ತಿಕ್ಕೊಂದಳು. ಅವಾಗ ಮಣ್ಣು ಹೊಡಿತು, ಒಂದು ಮುಟ್ಟಿಗೆ ಮಣ್ಣು ಹೊಂಟತಿ ಅದು. ಮತ್ತ ಒಂದು ಮುಟ್ಟಿಗೆ.
ಮುಟ್ಟಿಗೆ ಹಾ
ಈಗ ನಾವು ಮಾನವರೆಲ್ಲ ನೋಡ, ಜಳಕ ಮಾಡಿದ್ರ ಒಂದ್ ಎಂಟು ದಿವಸ ಜಳಕ ಬಿಟ್ರ, ಜಳಕ ಮಾಡಕ್ ಹೋಗಿ ಮೈ ತಿಕ್ಕೊಂಡ್ರೆ ಎಷ್ಟು ಮಣ್ಣು ಹೊಡ್ತೈತಿ ಮಾಸ್ತರ?
ಹಾ ಎಷ್ಟು ಹೊಡೆದೈತಮ್ಮ?
ಒಂದು ಶಾವಿಗೆ ಅಟ್ಟ ಭಾಳ ಬೇಡ, ಎರಡು ಶಾವಿಗೆ ಅಟ್ಟ ಮಣ್ಣು ಹೊಡ್ತೈತಿ.
ಹೌದು.
ಆದ್ರೆ ಈಕೆ ಪಾರ್ವತಿ ಒಮ್ಮೆ ತಿಕ್ಕೊಂಡಾಗ ಒಂದು ಮುಟ್ಟಿಗೆ ಮಣ್ಣು ಹೊಂಟೈತಿ. ಓಯಪ್ಪ,
ಎಂಟು ದಿನ ಜಳಕ ಬಿಟ್ಟಿಳು.
ನಿನ್ನ ಪಾರ್ವತಿಗೆ ಒಂದು ಮುಟ್ಟಿಗೆ ಮಣ್ಣು ಹೊಂಡ್ಬೇಕಾದ್ರ ವಿದ್ಯಾ ಎಷ್ಟು ದಿನ ಜಳಕ ಬಿಟ್ಟದೆ ನೀ?
ಹಾ ಹೇಳ್ತಾರ ಬಂದ.
ಎಷ್ಟು ದಿನ ನಿಮ್ಮವ್ವ ಜಳಕ ಬಿಟ್ಟಾಳ?
ಹಾ
ಯಾಕಂದ್ರ ಜಳಕ ಮಾಡ್ಬೇಕಾದ್ರೆ ಎದಕ್ಕೆ ಮಾಡ್ಬೇಕಾಗೈತಿ?
ಯಾತಕ್ ಮಾಡ್ಬೇಕು?
ನನ್ನ ಜೀವಾತ್ಮಗ ಜಳಕ ಬೇಕಾಗಿಲ್ಲ, ಈ ಕೊಳಕ ದೇಹಕ್ಕ ಜಳಕ ಮಾಡೋದ ನಿನಗೆ ಯಾಕ ಅಂತ ಹೇಳ್ತಾರೆ.
ಹಾ ಹೌದು
ಯಾಕಂದ್ರೆ ಈ ಕೊಳಕ ದೇಹಕ್ಕೆ ಜಳಕ ಮಾಡ್ಬೇಕಾಗೈತಿ.
ಹೌದು
ನನ್ನ ಆತ್ಮ ಅನ್ನುವಂಥವನು ಒಳಗಿನ ಪರಮಾತ್ಮಗ ಜಳಕ ಮಾಡಕ್ ಬಂದಿಲ್ಲ.
ಹೌದು
ನಿನ್ನ ಒಂದು ದಿನ ಜಳಕ ಮಾಡಲ್ದ ಹಂಗ ಕುಣಿಸಿ ಒಂದು ಎಂಟು ದಿನ ಕುಣಿಸಿದ್ವು ಅಂದ್ರೆ ಇದು ಏನು ಮಾಡಕತ್ತೈತಿ?
ಹೌದು.
ಹೊಲಸು ನಾರಕತ್ತೈತಿ ಇದು ಶರೀರ ಅನ್ನುವಂಥದ್ದು.
ಅದಕ್ಕೆ ಏನ್ ಹೇಳ್ಯಾರ್ತಮ್ಮ?
ಅದರ ಸಂಬಂಧ ಈ ಜಳಕ ಮಾಡ್ಬೇಕಾದ್ರೆ ನಿನಗೆ ಮಾಡ್ಬೇಕಾಗೈತಿ.
ಆನಂದ ಆತ್ಮನ ಬೆಳಕ ಹೊಳೆಯತ್ತವ ತುಳಕ ಉಣಮನಿ ಸ್ಥಳಕ್ಕ.
ಹಾ ಹಾ ಅದಕ್ಕೇನಂದಾರು?
ಹಾ
ಮಂಗಲ ಮೂರ್ತಿನ ಸಜ್ಜು ಮಾಡಿ ಅದ ಗೊಂಬಿಲೆ ಅದ ಮಣ್ಣ ತೆಗೆದ ಮಂಗಲ ಮೂರ್ತಿ ಸಜ್ಜು ಮಾಡಿ ಕರೆ ಜೀವಕಾಲ ತುಂಬಾ ಕಿಕ್ಕಿಗೆ ಬರಲಿಲ್ಲ ಪಾರ್ವತಿ.
ಏನ್ ಮಾಡ್ರು? ಏನ್ ಮಾಡಕತ್ತು?
ಅವಾಗ ಪರಮಾತ್ಮನ ಹಾದಿ ಕಾಯ್ತಾಳು. ಪರಮಾತ್ಮ ಲೋಕ ಸಂಚಾರ ಮಾಡಕ್ ಹೋಗಿದ್ದ.
ಹೌದು.
ಇನ್ನು ಇದು ಮಂಗಲ ಮೂರ್ತಿನ ತಯಾರು ಮಾಡಿ ಬಿಟ್ಟ, ನೀ ಇದು ಮನ ಮಣ್ಣಿನಿಂದ ತಯಾರಾದ ಐತಿ.
ಹಾ
ಮಣ್ಣಿನಿಂದ ತಯಾರಾಗೈತೆ ಅಂದ್ರೆ ಇದನ್ನ ಬಹಳ ದಿನ ಇಟ್ಕೊಂಡು ಕುಂಡಾಕ ಬರಂಗಿಲ್ಲ, ಬಾಳತನ ಇಟ್ಕೊಂಡು ಕುಂಡಾಕ ಬರಂಗಿಲ್ಲ, ಇದನ್ನ ಆಸಕತೆ ಅಂತ ತಿಳ್ಕೊಂಡ ಪಂಚಾಕ್ಷರಿ ಮಂತ್ರವನ್ನು ನೋಡುದು ಯಾವಾಗ ಪರಮಾತ್ಮನ ನೆನೆಸಲು ನೋಡು, ಅವಾಗ.
ಹೌದು. ಏನ್ ಮಾಡ್ರು? ಹೌದು.
ಏ ಶಿವನಾನಿಯಲ್ಲಿ ರುದ್ರ ಹುಟ್ಟಿದ, ಕೇಳ ವಿಷ್ಣು ಆದ ಭುಜದಲ್ಲಿ ಪಾರ. ಮತ್ತೊಮ್ಮೆ ಕೇಳ ವಿಷ್ಣು ಆದ ಭುಜದಲ್ಲಿ ಪಾರ. ಏ ಅವನ ಹೊಂಕಳ ಕಮಲದ ಒಳಗ ಉದಿಯಾದ ಬ್ರಹ್ಮದೇವರ. ಏ ಶಿವನ ಹುಕಮದಿಂದ ಬ್ರಹ್ಮದೇವರ ಈ ಸೃಷ್ಟಿಯೆಲ್ಲ ಮಾಡಿದನು ತಯಾರ. ಮತ್ತೊಮ್ಮೆ ಕೇಳ ಸೃಷ್ಟಿಯೆಲ್ಲ ಮಾಡಿದನು ತಯಾರ. ಏ ದಕ್ಷ ಗೂಡದಿಂದ ನಾರದ ಋಷಿಗಳ ತೊಡಿ ಒಳಗ ಉದಿಯಾದವರ. ಏ ಬಾಯಿ ಒಳಗಾಂಗಿ ರಸ ಹುಟ್ಟಿದ ಮೂಲಸ್ಥ ಕಿವಿದಿಂದ ಆದ ಪಾರ. ಮತ್ತೊಮ್ಮೆ ಕೇಳ ಮೂಲಸ್ಥ ಕಿವಿದಿಂದ ಆದ ಪಾರ. ಏ ಗಂಡಿ ಗಂಡ ಹಿಂಗ ಪಿಂಡ ಉತ್ಪತ್ತಿ ಐದು ತತ್ವ ಮೂರು ಮಂತರ. ಏ ಬ್ರಹ್ಮ ವಿಷ್ಣು ರುದ್ರ ಮಹೇಶ್ವರ ಪರಮೇಶ್ವರ ಐದು ಮಂದಿ ಸೃಷ್ಟಿಯ ಪಾಲಕರ. ಮತ್ತೊಮ್ಮೆ ಕೇಳ ಐದು ಮಂದಿ ಸೃಷ್ಟಿಯ ಪಾಲಕರ. ಏ ಮುಂದಿನ ಸಂಧಿಗೆ ಶಕ್ತಿ ಹುಟ್ಟತಾಳ, ಇಲ್ಲ ಇಲ್ಲ ಹೆಂಗೆಂಬು ಹೆಸರ. ರಾಯಬಾಗ ನಾಡ ರಾಜೇ ಕನ್ನಡ ರಾಜೇ ಕನ್ನಡ ರಾಜೇ ಜಲಾಲ್ಪುರ ಅಲ್ಲೇ ಬಾಜೂಕ. ರುದ್ರ ಜೌಲಿಗಾರ ಮನಿ ಕೇಳ ಹತ್ತಿ ಬ್ಯಾಳಕತಿ. ಹೆಂಗ ಸಾರಿ ಹೇಳನ ಚಾಲಕ. ಹೇಳದ ಹೊಳಿದ ನನಗ ವಾದ ನನಗ ಹಾಕತಾಳು, ವಿದ್ಯಾವಾದ ನನಗ ಹಾಕತಾಳು, ವಾದ ನನಗ ಹಾಕತಾಳು.
ಹಾ
ಏ ತಿಳಿದ ಹೊಳೆಯದ ವಾದ
ವಾರ ಹಾಕತಾಳು ನಾಗೇಶ್ ಅವ್ರಿಗೆ
ನಾಗೇಶ್ ಅವ್ರಿಗೆ ನಾಚಿಕೆ ಇಲ್ಲ. ಏ ಹೆಚ್ಚ ಕಡಿಮೆ ಅನಬಾರದಂದರ ಶಕ್ತಿ ಸಂಬಳ ಸರಿಯಲ್ಲ.
ಬಾರದಂದರ ಶಕ್ತಿ ಸಂಬಳ ಸರಿಯಲ್ಲ. ಜಯ ಜಯ.
ಮತ್ತ ಕ್ಯಾಲಿ ಏನ ತಾಡ್ತಾಳ್ರಿ ವಿದ್ಯಾ?
ಸರಸ್ವತಿ ನೀನೆ, ಆದಿದೇವಿ ನೀನೆ.
ಆದಿನಿ ಆದಿದೇವಿ ನೀನೆ, ಸರಸ್ವತಿ ನೀನೆ.
ಹೌದು,
ಆ ಬ್ರಹ್ಮಾಂಡ ಪುಟ್ಟಿನ ಎಲ್ಲ ಹಾಕಿ ತಲೆ ಮೇಲೆ ಐತತ್ ಮಾಸ್ತರ.
ಹೊತ್ಕೊಂಡ್ ನಿಂತಾಳತ್ತಮ್ಮ.
ಬ್ರಹ್ಮಾಂಡ ಪುಟ್ಟಿನ ಎಲ್ಲ ವಿದ್ಯಾ ಅವ್ರ ಅವ್ವ ಹೊತ್ಕೊಂಡು ನಿಂತಾಳಂತ.
ಹಾ
ಆದ್ರ ಬ್ರಹ್ಮಾಂಡ ಪುಟ್ಟಿನ ಆಕಿ ತಲೆ ಮೇಲೆ ಇದ್ರ ಆಕಿ ಎದರ ಮೇಲೆ ನಿಂತಾಳ ವಿದ್ಯಾ?
ಹೌದು
ಬ್ರಹ್ಮಾಂಡ ಎಲ್ಲ ಆಕಿ ತಲೆ ಮೇಲೆ ಐತೆ ಅಂತ ಹೇಳ್ತಿ, ಆದ್ರ ಆಕಿ ಅದರ ಮೇಲೆ ನಿಂತಾಳ.
ಹೌದು. ಹಾ
ಅದ ಬೇಕಲ್ಲ ವಿದ್ಯಾನದಾಗದ ಹೆಂಗಾಗತೈತಿ?
ಹೌದು. ಹಂಗಾಗಿತ್ತಮ್ಮ.
ಒಬ್ಬಕ್ಕಿ ಇದ್ಳತ್ತ ಮಾಸ್ತರ್, ಒಂದ್ ಊರಾಗ ಒಬ್ಬ ಹೆಣ್ಮಗಳು ಇದ್ದಳತ್ತ.
ಏನ್ ಮಾಡಿಳು? ಹಾ
ಆಕೆ ಗಂಡ ಸತ್ತ ಹತ್ತು ವರ್ಷ ಆಗಿತ್ತ.
ಗಾಂಡು ಸತ್ತ ಹತ್ತು ವರ್ಷ ಆಗಿತ್ತು.
ಹಾ, ಗಂಡ ಸತ್ತ ಹತ್ತು ವರ್ಷ ಆಗಿತ್ತು.
ಹಾ ಹೌದು.
ಯಾಕ ಈ ವಿದ್ಯಾನ ಅಂತ ತಿಳ್ಕೊ, ಸುಮ್ಮ ದೃಷ್ಟಾಂತ ಹೇಳೋಣ.
ಹಾ
ಯಾಕಂದ್ರ ಗಂಡ ಸತ್ತ ಹತ್ತು ವರ್ಷ ಆಗೈತಿ.
ಹೌದ.
ಆ ಗಂಡ ಸತ್ತ ಹತ್ತು ವರ್ಷ ಆದ್ಮೇಲೆ ತಾಯಿ ವಿದ್ಯಾ ಬಸರಾದಳತ್ತ ಮಾಸ್ತರ್.
ಮತ್ ಬಸ್ರದಳು ಇವನು
ಗಂಡ ಸತ್ತ ಹತ್ತು ವರ್ಷ ಆದ್ಮೇಲೆ ಹೊಟ್ಟಿಲೆ ಆದಳತ್ತ.
ಬಸ್ತಾನೆ ಹೆಂಗ?
ಅವಾಗ ಇದು ಎಲ್ಲ ಊರಿಗೆ ಸುದ್ದಿ ಹತ್ತದ.
ಹೌದು
ಊರಿಗೆ ಸುದ್ದಿ ಹತ್ತಿದಾಗ ಪಂಚರೆಲ್ಲ ಏನ್ ಮಾಡ್ತಾರ, ಪಂಚಾಯತಿ ಕಟ್ಟಿ ಕರೆದ್ರಿ ಈಕಿನ.
ಹೌದು.
ಕರೆದ ಹೆಣ್ಮಗಳಿಗೆ ಹೇಳ್ತಾರ, ಏನ ತಂಗಿ ನಿಂದ ಏನಿದೆ ಯಾವಾರ ಅಂದ್ರ ಅವ್ರು.
ಏನಂತ? ಹೌದು
ಅಂದಾಗಿ ಈಕಿ ಏನ್ರಿ ನನ್ನ ಯಾವಾರ ಏನು ಅಂತದಂದಳು.
ಹೌದು.
ಏನಿಲ್ಲ ತಂಗಿ, ನಿನ್ನ ಗಂಡ ಸತ್ತ ಹತ್ತು ವರ್ಷ ಆಗೈತಿ ತಂಗಿ, ಮತ್ತೆ ಹೊಟ್ಟಿಲೆ ಆಗ್ಯದ ಹೆಂಗ ತಂಗಿ ನಿನ್ನ ಯಾವಾರ ಅಂದ್ರತ್ತ.
ಹಾ ಇದು ಹೆಂಗಾತ್ ಕೇಳ?
ಆವಾಗ ಹೆಣ್ಮಗಳದಳತ್ತ, ಏ ನನ್ನ ಗಂಡ ಸತ್ತ ಹತ್ತು ವರ್ಷ ಆಗುವತ್ತಕ್ಕ ಊರಾಗಿನ ಗಂಡ ಮಕ್ಕಳೆಲ್ಲ ಏನು ಸತ್ತಾರನ ಅಂತ ಕೇಳತ್ತಾಕಿ.
ಏನದು? ಹೌದು. ಇಂತಕ್ಕೆ ಇರ್ಬೇಕಲ್ಲ ಆಕಿ.
ಹ್ಞೂ, ಈ ವಿದ್ಯಾನ ಅಂತ ಕೇಕಿ. ಯಾಕಂದ್ರೆ ಒಂದು ಕ್ಯಾಲಿ ಹಾಡಿ ಕೊಡುನು ನಡಿಲಿ ಮತ್ತೆ.
ಹೌದು.
ಶಿವಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಾರ ಹೋಜಿಯ.
ಶಂಕರ ಶಿವಹಾರ ಶಂಕರ ಗುರುವೇ ಶಂಕರ ಮನಹಾರ ಮನಹಾರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಹೋಜಯ.
ಶಿವಹಾರ ಶಂಕರ ಶಿವಾರ ಶಂಕರ ಗುರುವೇ ಶಂಕರ ಮನೋಹರ ಮನೋಹರ ಶಿವನಿಂದ ಸೃಷ್ಟಿ ತಯ್ಯಾರ ಶಿವಹಾರ ಹೋಜಿಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೇ ಶಂಕರ ಮನಹಾರ ಮನಹಾರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಹೋಜಯ.
ಏ ನಿರಯಥ ನಿರಾಕಾರ ನಿರಯಥ ನಿರಾಕಾರ ಆರತ್ಯವಿಯ ದುಮರ ನೀರಿನ ಎಂಬುದಿದ್ದಿದ್ದಿಲ್ಲ ಹೆಸರ ಭೂಮಿ ಎಂಬುದಿದ್ದಿದ್ದಿಲ್ಲ ಹೆಸರ ತಾವೊಬ್ಬನೇ ಇದ್ದ ಶಂಕರ ನಿಂತ ನೋಡಿದ ನಿರಾಕಾರ ಮಾಡಿಟ್ಟ ಸೃಷ್ಟಿಯಾಕಾರ ಮಾಡಿಟ್ಟ ಸೃಷ್ಟಿ ಆಕಾರ ಬಿಡ್ತಯ ಅಂತ ರಾಜ ಅಂತ ಚದುರ ಓ ಅಂತ ಬಿದ್ದಾನ ಓಂಕಾರ ಶಿವಹಾರ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೇ ಶಂಕರ ಮನಹಾರ ಮನಹಾರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಹೋಜಯ.
ಏ ಬೆಳೆದು ಬಂದ ನಿಂತದ ಬರ್ಪುರ ಬೆಳೆದು ಬಂದ ನಿಂತದ ಬರ್ಪುರ ನಿಂತ ನೋಡ್ಯಾರ ಸುತ್ತ ಜನರ ಮೂರು ಲೋಕದ ಬಂದಿತ್ತ ಜನರ ಸುತ್ತ ಚಿತ್ರ ಹೂವ ಹರಿದಾರ ಅಂತ ಜಾನಿ ಹೋಗಿ ಬಲ್ಲವರ ನೋಡಿ ನೋಡಿ ಹಾಡಿ ಹರಿಸುವರ ಸುತ್ತಲೆಲ್ಲ ಹೂವ ದರದಾರ ಮಕರಂದ ನುಡಿತ ಓಂಕಾರ ಶಿವಹಾರ ಓಜಿಯ.
ಶಿವಹಾರ ಶಂಕರ ಶಿವಹಾರ ಶಂಕರ ಗುರುವೇ ಶಂಕರ ಮನಹಾರ ಮನಹಾರ ಶಿವನಿಂದ ಸೃಷ್ಟಿ ತಯಾರ ಶಿವಹಾರ ಹೋಜಯ.
ಏ ಮಾಯಾ ಅಂಬುದು ಕಿತ್ತಾನ ಬೇರ, ಮಾಯಾ ಅಂಬುದು ಕಿತ್ತಾನ ಬೇರ, ವರ್ಮ ನಿತ್ತ ನೋಡ ಹೆಸರ, ತಿಳಿದಾಳದ ಕುಂತಾನಲ್ಲ, ತಿಳಿ ಅಂದನ ಇದನ ಎಲ್ಲ ಮಾಲಿಪುರ ಇರುವುದು ರಂಗಲಾಲ. ಮಾಲಿಂಗೇಶ್ವರಂದತಿ ಅನುಕೂಲ, ಬಸವೇಶ್ವರಂದತಿ ಅನುಕೂಲ, ಮಲ್ಲಿಕ ಸಾಯಿಬನ ವಿಸ್ತಾರ ತಿಳಿಸಿ ಹೇಳನಿದರ ಮಜಕೂರ ಶಿವಾರ ಹೋಜೆಯ.
ಶಿವಹಾರ ಶಂಕರ, ಶಿವಹಾರ ಶಂಕರ, ಗುರುವೇ ಶಂಕರ, ಮನಹಾರ ಮನಹಾರ, ಶಿವ ನಿನ್ನ ಸೃಷ್ಟಿ ತಯಾರ ಶಿವಹಾರ.